ವೀಕ್ಷಕರೇ ಎಲ್ಲರೂ ನಮಸ್ಕಾರ. ನನ್ನೆಲ್ಲ ರೈತ ಮಿತ್ರರಿಗೆ ಮತ್ತೊಮ್ಮೆ tractor market Kannada YouTube ಚಾನಲ್ಗೆ ಸ್ವಾಗತ. ವೀಕ್ಷಕ ಮಿತ್ರರೇ, ಇವತ್ತಿನ ಈ ವಿಡಿಯೋದಲ್ಲಿ ಮಾರಾಟಕ್ಕೆ ತಂದಿರೋದು ಒಂದು ಮಿಷಿನು. ಇದು ಬಂದು ತೊಗರಿ ಕಟ್ಟಿಗೆ ಅಥವಾ ಈ ಹತ್ತಿ ಕಟ್ಟಿಗೆ ಇರ್ತಾವಲ್ಲ, ಆ ಥರ ಕಟ್ಟಿಗೆಗಳನ್ನು ಕಟ್ ಮಾಡುವಂಥ ಮಿಷಿನ್ ಆಗಿದೆ. ಇದ್ರ ಬಗ್ಗೆ ಮಾಹಿತಿ ನೋಡೋಕ್ಕಿಂತ ಮೊದಲು ಒಂದು ಸಣ್ಣ ಮಾಹಿತಿ. ನಿಮ್ಮದು ಕೂಡ ಇದೇ ರೀತಿ ಯಾವುದಾದ್ರೂ ಕೃಷಿ ಉಪಕರಣ ಆಗಿರ್ಬೋದು, ಟ್ರ್ಯಾಕ್ಟ್ರು, ಬೈಕು ಮಾರಾಟಕ್ಕಿದ್ರೆ ಈ ನಂಬರ್ಗೆ ವಾಟ್ಸಾಪ್ಗೆ ನಿಮ್ಮ ವಾಹನದ ಫೋಟೋಸ್ ಕಳಿಸ್ಕೊಟ್ರೆ, ಈಗೇನು ವಿಡಿಯೋ ನೋಡ್ತಿದ್ರಲ್ವ, ಇದೇ ಥರನೇ ನಿಮ್ಮ ವಾಹನದ ವಿಡಿಯೋ ಕೂಡ ಯೂಟ್ಯೂಬ್ನಲ್ಲಿ ಮತ್ತು ಇನ್ಸ್ಟಾ ಪೇಜಲ್ಲಿ ಅಪ್ಲೋಡ್ ಮಾಡಿ ಕೊಡ್ತೇವೆ. ನೋಡಿ ವೀಕ್ಷಕರೇ, ನಿಮಗೆ ಸ್ಕ್ರೀನ್ ಮೇಲೆ ಇರೋದು ಗಾಡಿ ಓನರ್ ನಂಬರ್ ಅಲ್ಲ, ಅಂದರೆ ಈ ಮಿಷಿನ್ ಓನರ್ ನಂಬರ್ ಅಲ್ಲ, ಯೂಟ್ಯೂಬರ್ ನಂಬರು. ನಿಮಗೆ ಓನರ್ ನಂಬರ್ನ ವಿಡಿಯೋ ಕೊನೆಯಲ್ಲಿ ಕೊಡ್ತೇನೆ, ಅಲ್ಲಿವರೆಗೂ ವಿಡಿಯೋನ ಮಿಸ್ ಮಾಡದೆ ನೋಡ್ತಾ ಇರಿ. ಇನ್ನು ಈ ಮಿಷಿನ್ ಮಾಹಿತಿ ಬಂದರೆ ಇದು ಮಾಡಲ್ಲು 2022. ಈ ತೊಗರಿ ಕಟ್ಟಿಗೆ ಕಟ್ ಮಾಡುವಂಥ ಮಿಷಿನ್ದು ಮಾಡಲ್ ಬಂದು 2022. ಇನ್ನು ಇದು ಬಂದು ಶಕ್ತಿಮಾನ್ ಕಂಪನಿಯ ಮಿಷಿನ್ ಆಗಿದೆ. ಇದು ಶಕ್ತಿಮಾನ್ ಕಂಪನಿದು. ಇನ್ನು ಓನರ್ ಕೂಡ ಫಸ್ಟ್ ಓನರೇ ಇದ್ದಾರೆ, ತಗೊಳ್ಳೋರೇ ಎರಡನೇ ಓನರ್ ಆಗ್ತಾರೆ. ಇದರಲ್ಲಿ ಹತ್ತಿ ಕಟ್ಟಿಗೆ, ಸಜ್ಜಿ ಕಟ್ಟಿಗೆ, ತೊಗರಿ ಕಟ್ಟಿಗೆ, ಈ ಥರ ಎಲ್ಲ ಥರದ ಕಟ್ಟಿಗೆಗಳನ್ನು ಕಟ್ ಮಾಡುವಂಥ ಮಿಷಿನ್ ಆಗಿದೆ. ಇದು ಲೊಕೇಶನ್ ಬಂದು ಮಾರಾಟಕ್ಕಿರೋದು ಬಿಜಾಪುರ ಜಿಲ್ಲೆಯಲ್ಲಿ, ಬಿಜಾಪುರ ಜಿಲ್ಲೆ ದೇವರ ಹಿಪ್ಪರಗಿ ತಾಲೂಕಿನ ಕೊರವರ್ ಎಂಬ ಗ್ರಾಮದಲ್ಲಿ ಈ ಮಿಷನ್ನು ಮಾರಾಟಕ್ಕಿದೆ. ಪ್ರೈಸು 1,30,000 ಹೇಳ್ತಿದ್ದಾರೆ. ಓನರ್ ಹೇಳ್ತಿರೋ ಪ್ರೈಸು 1,30,000, ಮಾಡಲು 2022. ಆದರೆ 1,30,000 ಅನ್ನೋದು ಕೂಡ ಕೊನೆ ಪ್ರೈಸ್ ಅನ್ನಲ್ಲ, ಮಾತಾಡಬೇಕಾದ್ರೆ ಹೆಚ್ಚು ಕಡಿಮೆ ಆಗ್ತವೆ. ನಿಮಗೆ ಈ ಮಿಷಿನು ಅವಶ್ಯಕತೆ ಇದ್ದರೆ ಒಂದ್ಸಾರಿ ಡೈರೆಕ್ಟಾಗಿಯೇ ಓನರ್ ಜೊತೆ ಮಾತಾಡಿ. ಓನರ್ ನಂಬರ್ನ ವಿಡಿಯೋ ಕೆಳಗಡೆ ವಿಡಿಯೋ ಟೈಟಲ್ನಲ್ಲಿ ಕೊಟ್ಟಿದ್ದೇನೆ. ಒಂದು ವೇಳೆ ವಿಡಿಯೋ ಟೈಟಲ್ನಲ್ಲಿ ಓನರ್ ನಂಬರ್ ಇಲ್ಲ ಅಂದರೆ ಮಷೀನು ಸೇಲ್ ಆಗಿರುತ್ತೆ. ಈ ಮಷೀನು ಸೇಲ್ ಆದಮೇಲೆ ಓನರ್ ನಂಬರ್ನ ವಿಡಿಯೋ ಟೈಟಲ್ನಿಂದ ತೆಗೆದಿರುತ್ತವೆ. ಇಲ್ಲಿ ಮಾರ್ಕ್ ಮಾಡ್ತಿದ್ದೀನಿ ನೋಡಿ, ಈ ಮಾರ್ಕ್ ಕೆಳಗಡೆನೆ ನಂಬರ್ ಇರೋದು. ಲಾಸ್ಟ್ ನಂಬರ್ ಬಂದು 18, 18 ಲಾಸ್ಟ್ ನಂಬರ್ ಇದೆ. ನೋಡಿ, ನಿಮಗೆ ಅವಶ್ಯಕತೆ ಇದ್ದರೆ ತಗೊಳ್ಳಿ, ಇಲ್ಲಾಂದರೆ ನಿಮ್ಮೂರಲ್ಲಿ ಯಾರಾದರೂ ತಗೊಳ್ಳೋರಿದ್ರೆ, ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವರಿಗೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಖರೀದಿ ಮಾಡೋ ರೈತನಿಗೆ, ಮಾರಾಟ ಮಾಡೋ ರೈತನಿಗೆ ಇಬ್ಬರಿಗೂ ಕೂಡ ಹೆಲ್ಪ್ ಆಗುತ್ತೆ. ಆದ್ದರಿಂದ ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ಇದು ಒಂದೇ ಮಿಷಿನ್ ಅಂತಲ್ಲ, ಇದೊಂದೇ ಗಾಡಿ ಅಂತಲ್ಲ, ದಿನಾಲು 4ರಿಂದ 5 ಗಾಡಿ ಬರ್ತವೆ. ನಿಮಗೆ ಬೇಕಾದಂಥ ಗಾಡಿ ಖಂಡಿತವಾಗಿ ಸಿಗುತ್ತೆ, ಅದು ನೀವು ಸಬ್ಸ್ಕ್ರೈಬ್ ಆಗಿದ್ದರೆ ಮಾತ್ರ. ಓಕೆ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.